Hi guys, welcome to my channel. ಬನ್ನಿ ನಿನ್ನೆ ಎಪಿಸೋಡಲ್ಲಿ ಏನಾಯಿತು ಅಂತ ನೋಡೋಣ. ನಿಮ್ಮ ಒಪಿನಿಯನ್ನ ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಮೊದಲನೇದಾಗಿ ಅಶ್ವಿನಿ ಅವರು, ಜಾನು ಅವರು, ಸುದಿ ಅವರು ಮತ್ತು ರಾಶಿಕಾ ಅವರು ರಕ್ಷಿತಾ ಅವರು ರಕ್ಷಿತಾ ಬಗ್ಗೆ ಡಿಸ್ಕಷನ್ ಮಾಡ್ತಾ ಇರ್ತಾರೆ. ನಿಜವಾಗ್ಲೂ ನನಗೇನು ಅನಿಸ್ತಿದೆ ಅಂದರೆ, ಈ ಅಶ್ವಿನಿ ಅವರಿಗಾಗಿರ್ಬೋದು, ಜಾನು ಅವ್ರಿಗಾಗಿರ್ಬೋದು, ನಿಜವಾಗ್ಲೂ ಬುದ್ಧಿ ಅಂತ ಬರಲ್ಲ. ಯಾಕೆ ಅಂತಂದರೆ ಅವ್ರು ಅಷ್ಟೊಂದು ತಪ್ಪು ಮಾಡಿದ್ರು ಸಹಿತ ಅವರಿಗೆ ತಾವು ಮಾಡಿರೋ ತಪ್ಪಿನ ಬಗ್ಗೆ ಯಾವುದೇ ಒಂದು ಪಶ್ಚಾತ್ತಾಪ ಇಲ್ಲ. ಅವರು ಏನು ಸಾರಿ ಕೇಳಿದ್ರಲ್ವ ಅಶ್ವಿನಿ ಅವರು, ಅದಕ್ಕೂ ಅವರಿಗೆ ಅದು ಅವ್ರ ತಪ್ಪಿನ ಅರಿವಾಗಿ ಕೇಳಿಲ್ಲ ಸಾರಿನ. ಸುಮ್ಮನೆ ಸುದೀಪ್ ಸರ್ ಇದ್ದಾರೆ ಅನ್ನೋ ಒಂದು ರೀಸನಿಂದ ಕೇಳಿದಷ್ಟೆ. ಅದು ಯಾಕೆ ಹೇಳ್ತಿದ್ದೀನಿ ಅಂದರೆ, ತಪ್ಪನ್ನ ಇವ್ರು ಮಾಡಿಬಿಟ್ಟು ಇವಾಗ ಏನು ಹೇಳ್ತಿದ್ದಾರೆ ಅಂದರೆ, ಅವಳು ನಾವೇನು ಜಗಳ ಮಾಡಿದ್ವಿ, ನಾವು ಜಗಳ ಮಾಡಿ ಅವಳಿಗೆ ತುಂಬ ಒಳ್ಳೆ ರೀತಿಯಲ್ಲಿ ಆಗುವಾಗ ಆಯ್ತದು. ಸೊ ನಾವು ಜಗಳ ಮಾಡಿದ್ದನ್ನು ಅವಳು ಅವಳಿಗೆ ಬೇಕಾದ ರೀತಿಯಲ್ಲಿ ತಿರ್ಗಿಸ್ಕೊಂಡ್ಲು ಅಂತ ಹೇಳ್ತಿರೋದು. ನಿಜವಾಗ್ಲೂ ಏನು ಅನಿಸುತ್ತೆ ಅಂದರೆ, ಫಸ್ಟ್ ಆಫ್ ಆಲ್ ಆ ಜಗಳ ಸ್ಟಾರ್ಟ್ ಮಾಡಿದ್ದು ಇವರೇ. ಆ್ಯಂಡ್ ಅವಳು ಸುಮ್ಮನೆ ಹೋಗಿ ಮಲಗ್ತಿದ್ದವಳನ್ನ ಹೋಗಿ ಕರೆದು ಇವರೇ ಆ ಜಗಳ ಸ್ಟಾರ್ಟ್ ಮಾಡಿ ಜಗಳನ ದೊಡ್ಡದಾಗಿ ಮಾಡಿ ಎಲ್ಲ ಇಷ್ಟು ದೊಡ್ಡದಾಗಿ ಮಾಡ ದೊಡ್ಡದಾಗಿ ಆಗೋ ಥರ ಮಾಡಿರೋದು ಇವರು. ಸೊ ಇವಾಗ ಇವ್ರು ಹೇಳ್ತಿರೋದು ಕಂಟೆಂಟ್ನ ಅವಳು ಕ್ರಿಯೇಟ್ ಮಾಡಿದ್ರು ಅಂತ. ಸೊ ಇವರಿಗೆಲ್ಲ ಕಾಮನ್ ಸೆನ್ಸ್ ಇದೆಯಾ ಅಥವಾ ಇಲ್ವಾ ಅಂತ ಗೊತ್ತಿಲ್ಲ. ಮತ್ತು ಇನ್ನೊಂದು ವಿಷಯ ಏನು ಹೇಳ್ತಾರೆ ಅಂದರೆ, ಅವರು ನಾವು ಸಾರಿ ಕೇಳಿದ್ರು ಅವಳು ಕರೆಕ್ಟಾಗಿ ರಿಪ್ಲೈ ಮಾಡಿಲ್ಲ ಅಥವಾ ರಿಯಾಕ್ಟ್ ಮಾಡಿಲ್ಲ ಅನ್ನೋ ಥರ. ಅಂದರೆ ನಾವು ಸಾರಿ ಕೇಳ್ತೀವಿ ಅಂದ ತಕ್ಷಣ ಅದನ್ನು ಇವರು ಬೇರೆ ಬೇರೆ ಹೇಗೆಗೂ ರಿಯಾಕ್ಟ್ ಮಾಡೋ ಅವಶ್ಯಕತೆ ಇರಲ್ಲ. ಒಬ್ಬರು ಸಾರಿ ಕೇಳ್ತಾರೆ ಅವ್ರ ಮನಸ್ಸಿಂದ ಅಂದರೆ ಇವ್ರು ಅಕ್ಸೆಪ್ಟ್ ಮಾಡ್ಕೋಬೇಕು ಅಂತ. ಇದೇ ಮಾತು ಇವ್ರಿಗೆ ಯಾಕೆ ಅನ್ವಯ ಆಗಲ್ಲ? ಯಾವಾಗ ಅಂತಂದರೆ, ಸ್ಟಾರ್ಟಿಂಗಲ್ಲಿ ಏನು ಗಿಲ್ಲಿ ಮತ್ತು kavya ನ ಟಾರ್ಗೆಟ್ ಮಾಡ್ತಿರೋ ಸಿಚುವೇಶನಲ್ಲಿ ಆವಾಗ ಅವ್ರು ತಪ್ಪು ಮಾಡಿದಾಗ ಬಂದು ಏನು ಕ್ಷಮೆ ಕೇಳ್ತಾರಲ್ಲ, ಆವಾಗ ಅವ್ರು ಹೇಳೋದು, ನೀವು ಕ್ಷಮೆ ಕೇಳಿದ್ದೀರ, ಅದನ್ನು ಅದನ್ನು ನಾನು ಅಕ್ಸೆಪ್ಟ್ ಮಾಡಲ್ಲ, ನೀವು ನೆಕ್ಸ್ಟ್ ತಪ್ಪು ಮಾಡದೇ ಇರೋ ಥರ ನೋಡ್ಕೊಳ್ಳಿ ಅಂತ ಇವ್ರು ಹೇಳಿರ್ತಾರೆ. ಯಾಕೆ ಹೇಳಿರ್ತಾರೆ ಮತ್ತು ಅದನ್ನು? ಇವ್ರು ಹೇಗೆ ಸಾರಿ ಕೇಳಿದ ತಕ್ಷಣ ಬೇರೆಯವ್ರ ಸಾರಿಯನ್ನು ಅಕ್ಸೆಪ್ಟ್ ಮಾಡೋಕ್ಕಾಗೋದಿಲ್ವೋ ಹಾಗೆ ಬೇರೆಯವರಿಗೂ ಸಹ ಆಗಿರುತ್ತೆ ಅನ್ನೋದನ್ನು ಇವ್ರು ಅರ್ಥ ಮಾಡ್ಕೋಬೇಕು. ಸುಮ್ಮನೆ ಹೊಟ್ಟೆ ಏನೋ ಒಂದು ಬಾಯಿ ಇದೆ ಅಂತ ಮಾತಾಡೋದಲ್ಲ. ನಂಗೆ ನಿಜವಾಗ್ಲೂ ಅನಿಸ್ತಿರೋದೇನೆಂದರೆ, ಇವ್ರು ನಿಜವಾಗ್ಲೂ ಬದಲಾಗಲ್ಲ. ಸುಮ್ಮನೆ ಏನೋ ಒಂದು ಅವ್ರು ಹೇಳಿದ್ರು ಅಂತ ಸಾರಿ ಕೇಳಿದ್ರು ಅಷ್ಟೇ ಬಿಟ್ಟರೆ ಇವ್ರಿಗೆ ಯಾವುದೇ ರೀತಿಯಾದಂಥ ಪಶ್ಚಾತ್ತಾಪ ಅಂತೂ ಆಗೇ ಇಲ್ಲ. ಅದನ್ನು ಫಸ್ಟ್ ನಾವು ಅನ್ಕೊಳೋದಂತೂ ಮೊದಲನೇ ತಪ್ಪು ಅಂತ ನನಗೆ ಅರ್ಥ ಆಯಿತು ಈ ಎಪಿಸೋಡ್ನ ನೋಡಿ. ನಿಜವಾಗ್ಲೂ ನನಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಏನಂದರೆ ಇವ್ರಿಗೆ ಇವಾಗ ಪ್ರಾಬ್ಲಮ್ ಆಗಿರೋದೇನು ಅಂದರೆ ಕಿಚ್ಚನ ಚಪ್ಪಾಳೆ ಸಿಕ್ತು ಅಂತ. ಸೊ ಒಂದು ವೇಳೆ ಅವನು ಸ್ಟ್ಯಾಂಡ್ನ ತಗೊಂಡಿದ್ದಾನೆ ಅಥವಾ ಏನೋ ಬೇಕು ಅಂತ ತಗೊಂಡಿದ್ದಾನೆ ಅಂತ ಆದ್ರೂ ಅದೇನು ಕಿಚ್ಚನ ಚಪ್ಪಾಳೆ ಸಿಕ್ಬಿಡುತ್ತೆ ಅಂತ ಅವನಿಗೇನು ತಲೆಗೆ ಬಂದಿರುತ್ತೆ ಮೊದಲೇ, ಅಥವಾ ಕಿ ಅವರು ಅವನೇನು ಸ್ಟ್ಯಾಂಡ್ ತಗೊಂಡಲ್ವ ಅದಕ್ಕೆ ಮನಸ್ಸೊತ್ತು ಕೊಟ್ಬಿಡ್ತಾರೆ ಅಂತ ಅಂದ್ಬಿಟ್ಟು ಅವನಿಗೇನು ಮೊದಲೇ ಗೊತ್ತಿರುತ್ತೆ ಅದು. ಜಸ್ಟ್ ಇವ್ರಿಗೆ ಥಿಂಕ್ ಮಾಡೋದಕ್ಕೆ ಇವ್ರಿಗೆ ಬುದ್ಧಿನೇ ಇಲ್ಲ ಫಸ್ಟ್ ಆಫ್ ಆಲ್ ಹೇಳಬೇಕು ಅಂತಂದ್ರೆ. ಇನ್ನೊಂದೇನು ಅಂತಂದ್ರೆ ಜಾನ್ವಿ ಅವರಿಗಂತೂ ನಿಜವಾಗ್ಲೂ ಹೇಳ್ಬಾರ್ದು ಆ ಮಾತನ್ನ, ನಿಜವಾಗ್ಲೂ ಮರ್ಯಾದೆ ಇಲ್ಲ ಅಂತ ಅನ್ಸುತ್ತೆ. ಏನು ಇವ್ರು ತಪ್ಪು. ಮತ್ತೇನಂದ್ರೆ ಬೇರೆಯವರು ಹತ್ರ ಅದನ್ನ ಅವರು ಸ್ಕ್ರಿಪ್ಟ್ ಬರ್ಕೊಂತ ಇದ್ದಾರೆ, ಮತ್ತೆ ಅವ್ರಿಗೆ ಬೇಕಾಗಿರೋ ಥರ ಅವರು ಅದನ್ನ ಪೋಟ್ರೆ ಮಾಡ್ಕೊತಾ ಇದ್ದಾರೆ ಅಂತ ಹೇಳ್ತಾರೆ. ಇವ್ರ ಹತ್ರ ಅದು ತುಂಬ ಎಮೋಷ್ನಲ್ ಆಗಿ ಅಳ್ತಾರೆ ಇವರು. ಬೇರೆಯವರಿಗೆಲ್ಲ ಅಳು ಬರಲ್ಲ, ಇವ್ರಿಗೆ ಮಾತ್ರ ಅಳು ಬರುತ್ತೆ. ಅಥವಾ ಇವ್ರು ಎಕ್ಸ್ಪ್ರೆಸ್ ಮಾಡುವಾಗ ಮಾತ್ರ ಅಳು ಅಂತ ಒಂದು ಬರುತ್ತೆ, ಬೇರೆಯವರಿಗೆಲ್ಲ ಅವ್ರಿಗೇನು ಎಕ್ಸ್ಪ್ರೆಸ್ ಮಾಡುವಾಗ ಅವರು ಅಳ್ಳೇಬಾರ್ದು. ಆ ಥರ ಹತ್ರ ಇವ್ರಿಗೆ ಏನೋ ಕಂಟೆಂಟ್ ಕ್ರಿಯೇಟ್ ಮಾಡ್ಕೊತಾ ಇದ್ದಾರೆ ಅಂತ ಅರ್ಥ ಇವರು ಇವರ ಅರ್ಥದಲ್ಲಿ. ಏನು ಹೇಳ್ಬೇಕು ಇದಕ್ಕೆಲ್ಲ? ನಿಜವಾಗ್ಲೂ ಹೇಳ್ತೀನಿ, ಸುದಿಯವರು ಹೀಗೆ ಇವ್ರ ಜೊತೆಗೆ ಸೇರಿಕೊಂಡು ಏನಾದರೂ ಮಾಡಬಾರ್ದು ಕೆಲಸಗಳನ್ನ ಮಾಡ್ತಾ ಇದ್ರೆ ಫೈನಲ್ಗೆ ಹೋಗೋದು ಭಾರಿ ಕಷ್ಟ ಇದೆ. ಅವ್ರು ಅರ್ಥ ಮಾಡ್ಕೋಬೇಕು, ನಾನು ಯಾರ ಜೊತೆ ಸೇರ್ಕೊತಾ ಇದ್ದೀನಿ ಅಥವಾ ಏನು ಮಾಡ್ತಾ ಇದ್ದೀನಿ ಅನ್ನೋದನ್ನು ಅವ್ರ ಮೈ ಮೇಲೆ ಪ್ರಜ್ಞೆ ಇಟ್ಕೊಂಡು ಅದನ್ನೆಲ್ಲ ಮಾಡಬೇಕಾಗತ್ತೆ. ಇನ್ನೇನಾದರೂ ಟ್ರಿಕ್ಸ್ ಮಾಡ್ತೀನಿ ಅಂತ ಹೋದರೆ ನಿಜವಾಗ್ಲೂ ಭಾರಿ ಕಷ್ಟ ಉಂಟು ಇವರಿಗೆ. ಇಲ್ಲಿ ಒಂದೇನು ಇಷ್ಟ ಆಯಿತು ಅಂದರೆ, ಚಂದ್ರಪ್ರಭಾ ಅವರು ರಕ್ಷಿತಾ ಅವ್ರಿಗೆ ಒಂದು ಸಜೆಷನ್ಸ್ ಕೊಡ್ತಾರಲ್ವ, ಇವಾಗ ಏನಷ್ಟು ಆಯ್ತಲ್ವ ಅದು ಮುಗೀತು, ಇವಾಗ ನೆಕ್ಸ್ಟು ಸ್ವಲ್ಪ ಚೆನ್ನಾಗಿ ಅವ್ರ ಜೊತೆಗೆ ಮಾತಾಡ್ಕೊಂಡಿರುವಂಥ ಒಂದು ಸಜೆಷನ್ಸ್ ಕೊಡ್ತಾರಲ್ಲ, ನನಗೆ ಅದು ತುಂಬ ಇಷ್ಟ ಆಯಿತು. ಸೊ ಹಾಗೇನೆ ಇವಾಗ ಏನು ನಡೆದಿದೆಯೋ ಅದನ್ನು ಮರ್ತ್ಕೊಂಡು ಹೋದರೆ ಅದು ರಕ್ಷಿತಾಗೂ ತುಂಬ ಒಳ್ಳೆಯದು. ಸೊ ಅದನ್ನೇ ಹಿಡ್ಕೊಂಡು ಅದನ್ನು ಸುತ್ತಾ ಹೋದರೆ ಅದು ತುಂಬ ಒಂಥರ ಬ್ಯಾಡಾಗಿ ಪೋಟ್ರೆ ಆಗುತ್ತೆ. ಸೊ ಹಾಗಾಗಿ ಅವರು ಅದನ್ನಲ್ಲೇ ಬಿಟ್ಟು ಮುಂದೆ ಹೋಗೋದು ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಅಶ್ವಿನಿ ಅವ್ರು ಹೇಳೋದೇನೆಂದರೆ, ಎಲ್ಲ ವಾರನೂ ಒಂದೇ ವಾರ ಆಗಿರಲ್ಲ, ನೆಕ್ಸ್ಟ್ ನಮ್ಗೆ ಚಾನ್ಸ್ ಬರುತ್ತೆ, ಮುಂದಿನ ಸಾರಿ ನನಗೆ ಕಿಚನ್ ಚಪ್ಪಾಳೆ ಬೇಕು ಅಂತ. ಸೊ ಸರ್ ಹೇಳ್ದಾಗೆ ಇವರು ಇದೇ ರೂಟಲ್ಲೇ ಹೋಗ್ತಾ ಇದ್ರೆ, ತಾವು ತಪ್ಪು ಮಾಡಿಬಿಟ್ಟು ಬೇರೆಯವ್ರ ಮೇಲೆ ಹಾಕ್ತಾ ಇದ್ರೆ ನಿಜವಾಗ್ಲೂ ಇವರಿಗಂತೂ ಕಿಚನ್ ಚಪ್ಪಾಳೆ ಸಿಗೋದೇ ಇಲ್ವೇನೋ ಅಂತ ಅನ್ಸುತ್ತೆ. ಸೊ ಹೋಗೋ ರೂಟನ್ನು ನೋಡ್ಕೊಂಡು ಹೋಗಬೇಕಾಗುತ್ತೆ. ನಾವು ಹೇಗೆ ಹೋಗ್ತಿದ್ದೀವಿ, ನಮ್ಗೆ ಹೋಗ್ತಿರೋ ದಾರಿ ಸರಿ ಇದೆಯಾ ಅಂತ ನೋಡ್ಕೊಂಡು ಹೋದರೆ ಮಾತ್ರ ಅದು ನಮಗೆ ಅದರಿಂದ ಒಂದು ಒಳ್ಳೆ ರೀತಿಯಾದಂಥ ನಮಗೆ ಒಂದು ಉತ್ತರ ಸಿಗುತ್ತೆ. ನಂತರ ರಘು ಅವರ ಎಂಟ್ರಿ ಆಗುತ್ತೆ. ಬರ್ತಾನೆ, ಫುಲ್ ಸೌಂಡ್ ಮಾಡ್ಕೊಂಡು ಬರ್ತಾರೆ. ಬಂದು ಅವ್ರು ಹೇಳ್ತಾರೆ, ಇವತ್ತು ನಾನು ನಿಮಗೆ ಅಲಾರಾಮ್ ಸಾಂಗ್ ಏನು ಬರಲ್ಲ ಇವತ್ತು ಅಂತ. ಸೊ ಹಾಗೆ ಬಂದು ಎಲ್ಲರನ್ನೂ ಎಬ್ಸಿ, ಮಲಮ್ಮ ಅವ್ರ ಹತ್ರನೂ ಹೇಳ್ತಾರೆ ಅವ್ರನ್ನೆಲ್ಲ ಹೋಗಿ ಲೇಡೀಸ್ನೆಲ್ಲ ಎಬ್ಸಿ ಅಂತ. ಸೊ ಅವರು ಏಳ್ಸೋದಕ್ಕೆ ಟ್ರೈ ಮಾಡ್ತಾರೆ. ಸೊ ನಿಧಾನಕ್ಕೆ ಒಬ್ಬೊಬ್ರು ಒಬ್ಬೊಬ್ಬರು ಎದ್ದು ಬರ್ತಾರೆ. ನಂತರ ಅವರು ಬಂದ ತಕ್ಷಣವೇ ಅವ್ರಿಗೆ ಒಂದು ಆ್ಯಕ್ಟಿವಿಟಿ ಕೊಡ್ತಾರೆ. ಏನು ಚಟುವಟಿಕೆ ಅಂತಂದರೆ, ಇನ್ನು ಮಲಗಿರೋರ್ನ ಸ್ವಲ್ಪ ಎಬ್ಸಿ ನೀರು ಹಾಕೋದು ಅಂತ. ಅಂದರೆ ಅವರಿಗೆ ಅವರು ಆಲ್ರೆಡಿ Biggboss ನೋಡ್ಕೊಂಡು ಬಂದಿರೋದ್ರಿಂದ ಅವರಿಗೆ ಕೆಲವೊಬ್ಬರ ಮೇಲೆ ಕೆಲವೊಂದು ಒಪಿನಿಯನ್ಸ್ ಇರುತ್ತೆ, ಅಥವಾ ಅವ್ರು ಇನ್ನೂ ಆಟನೇ ಸ್ಟಾರ್ಟ್ ಮಾಡಿಲ್ಲ, ಅವ್ರು ಇನ್ನೂ ಆಟ ಸ್ಟಾರ್ಟ್ ಮಾಡಬೇಕು, ಅಥವಾ ಇವರು ಇನ್ನೂ ಸೈಲೆಂಟ್ ಆಗಿದ್ದಾರೆ ಅಂತ ಅವ್ರಿಗೆ ಯಾರ್ಯಾರಿಗೆ ಅನ್ಸುತ್ತೋ ಅಂಥ ಒಂದು ನಾಲ್ಕು ಜನನ್ನ ಕೂರಿಸ್ಬಿಟ್ಟು, ಕುರ್ಚಿ ಮೇಲೆ ಕೂರಿಸ್ಬಿಟ್ಟು ಅವ್ರ ತಲೆ ಮೇಲೆ ನೀರು ಹಾಕ್ತಾ ಹಾಕ್ತಾ ಎದ್ದೇಳಿ ಎದ್ದೇಳಿ ಅಂತ ಹೇಳ್ಕೊಂಡು ಹೇಳ್ಕೊಂಡು ನೀರು ಹಾಕಿ ಅಂತ ಒಂದು ಚಟುವಟಿಕೆಯನ್ನು ಕೊಡ್ತಾರೆ. ಮೊದಲನೇದಾಗಿ ಅವರು ಸುದಿ ಅವ್ರನ್ನ ಆಯ್ಕೆ ಮಾಡ್ತಾರೆ. ಯಾಕೆ ಆಯ್ಕೆ ಮಾಡ್ತಾರೆ ಅಂದರೆ, ಅವ್ರನ್ನ ನಾನು ಹೊರಗಡೆ ನೋಡಿದ್ದೀನಿ, ಅವರು ಹೊರಗಡೆ ಬೇರೆ ಥರ ಇದ್ದಾರೆ, ಇಲ್ಲೇ ಬೇರೆ ಥರ ಇದ್ದಾರೆ. ಮತ್ತು ಅವರು ರೆಸಾರ್ಟಿಗೆ ಬಂದಿದ್ದೀನಿ ಅನ್ನೋ ಥರ ಆರಾಮಾಗಿದ್ದಾರೆ. ಅವರು ಇನ್ನೂ ವೇಕಪ್ ಆಗಬೇಕು ಅನ್ನೋ ಒಂದು ರೀಸನ್ ಇಟ್ಬಿಟ್ಟು ಅವರಿಗೆ ಅವ್ರು ನೀರು ಹಾಕ್ತಾರೆ. ನೆಕ್ಸ್ಟ್ ಅವರು ಧ್ರುವ ಅವ್ರನ್ನ ಸೆಲೆಕ್ಟ್ ಮಾಡ್ತಾರೆ. ಅವ್ರು ಏನು ರೀಸನ್ ಕೊಡ್ತಾರೆ ಅಂತಂದರೆ, ನೀವು ಯಾವಾಗಲೂ ಸ್ವಲ್ಪ ಕೂಗಾಡ್ತಾ ಇರ್ತೀರಾ, ಸ್ವಲ್ಪ ನಿಧಾನಕ್ಕೆ ಮಾತಾಡಬೇಕು, ಮತ್ತು ಬೇರೆಯವ್ರ ಜೊತೆ ಹೇಗೆ ನಡ್ಕೋಬೇಕು ಅಂತ ನಿಮ್ಗೆ ಗೊತ್ತಿಲ್ಲ ಇನ್ನು, ಮತ್ತು ಬೇರೆಯವ್ರದ್ದು ಒಂದು ಪರ್ಸ್ಪೆಕ್ಟಿವ್ ಅಂತ ಇರುತ್ತೆ, ಅದನ್ನು ತಿಳ್ಕೊಂಡು ಮಾತಾಡಬೇಕು. ಅವರು ಬೇರೆ ಯಾರೋ ಇದ್ದೀನಿ ಅಂತ ಅದನ್ನು ಪೋಟ್ರೆ ಮಾಡೋಕ್ಕೆ ರೆಡಿ ಮಾಡಿ ಪೋಟ್ರೆ ಮಾಡ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ಅವ್ರು ಹೇಳಿದ್ರು. ಸೊ ನನಗೆ ನಿಜ ಅಂತ ಅನ್ನಿಸ್ತು. ನೆಕ್ಸ್ಟ್ ಅವರು ಅಶ್ವಿನಿ ಅವ್ರನ್ನ ಸೆಲೆಕ್ಟ್ ಮಾಡ್ತಾರೆ. ಇಲ್ಲೊಂದು ವಿಷಯ ಒಂದು ಅಬ್ಸರ್ವ್ ಮಾಡೋದೇನೆಂದರೆ, ಅವರು ಅವ್ರಿಗೊಂದು ಹಿಂಟ್ ಕೊಟ್ಟಿದ್ದಾರೆ. ಆಲ್ರೆಡಿ ಸುದೀಪ್ ಅವ್ರು ಹೇಳಿದ್ದಾರೆ, ಬಟ್ ಇವ್ರು ಏನು ಹಿಂಟ್ ಕೊಟ್ಟಿದ್ದಾರೆ ಅಂದರೆ, ಇದು ಕರ್ನಾಟಕಕ್ಕೆ ಸಂಬಂಧಪಟ್ಟಿದೆ, ಅಂದರೆ ಕರ್ನಾಟಕನೇ ಏನು ಹೇಳಬೇಕು ಅಂತ ಅಂದ್ಕೊಂಡಿತ್ತು ಅದನ್ನು ನಾನು ಹೇಳ್ತಿದ್ದೀನಿ ಅನ್ನೋ ರೀತಿಯಲ್ಲಿ ಅವ್ರಿಗೆ ಹೇಳಿದ್ರು. ಅದನ್ನು ನೋಡಿಬಿಟ್ಟು ಅವ್ರು ಅರ್ಥ ಮಾಡ್ಕೋಬೇಕು ಏನಂದರೆ, ಈ ಅವ್ರೇನು ಚರ್ಚೆ ಮಾಡಿದ್ರಲ್ಲ ವೀಕೆಂಡಲ್ಲಿ ರಕ್ಷಿತಾ ಅವ್ರ ವಿಷಯ, ಅಂದರೆ ಆ ಗೆಜ್ಜೆ ವಿಷಯ, ಅದನ್ನು ಅವ್ರು ಹೇಳ್ತಿರೋವಂಥದ್ದು. ಅಂದರೆ ಹೆಣ್ಮಕ್ಳಿಗೆ ನೀವು ಹೊರಗಡೆ ಹೆಣ್ಮಕ್ಳಿಗೋಸ್ಕರ ಹೋರಾಟ ಮಾಡ್ತೀನಿ ಅಂತ ಹೇಳ್ತಿದ್ದೀರಾ, ಬಟ್ ಇಲ್ಲಿ ಅವ್ರನ್ನ ಹೇಗೆ ಮಾತಾಡಿಸ್ಬೇಕು ಅಂತ ನಿಮ್ಗೆ ಗೊತ್ತಿಲ್ಲ, ಈ ಥರ ಯೂಸ್ ವರ್ಡ್ಸ್ನಲ್ಲಿ ಯೂಸ್ ಮಾಡ್ತೀರ ಅನ್ನೋ ರೀತಿಯಲ್ಲಿ ಹೇಳಿದ್ರು. ಸೊ ಅದನ್ನು ಅವ್ರು ಅರ್ಥ ಮಾಡ್ಕೊಂಡು ಬದಲಾದರೆ ನಿಜವಾಗ್ಲೂ ತುಂಬ ಒಳ್ಳೆಯದು. ನೆಕ್ಸ್ಟ್ ಅವರು ಧನು ಅವ್ರನ್ನ ಸೆಲೆಕ್ಟ್ ಮಾಡ್ತಾರೆ. ಅವ್ರೇನು ರೀಸನ್ ಕೊಡ್ತಾರೆ ಅಂದರೆ, ನಿಮಗೆ ತುಂಬ ಪೊಟೆನ್ಷಿಯಲ್ ಇದೆ, ಬಟ್ ನೀವು ಅಂದರೆ ಅವರು ಮರೆ ಮಾಚ್ಕೊಳ್ತಾ ಇದ್ದಾರೆ ಅಂತ, ಅಂದರೆ ಇನ್ನೂ ಅದನ್ನು ಹೊರಗಡೆ ತರ್ತಾ ಇಲ್ಲ, ಮತ್ತು ಸ್ಟ್ಯಾಂಡ್ ತೊಗೊಳ್ತಾ ಇಲ್ಲ ಯಾರಿಗೂ ಅಂತ ಹೇಳ್ತಾರೆ. ಆಮೇಲೆ ಅದಕ್ಕೆ ಧನು ಅವರು ಅದಕ್ಕೆ ರಿಪ್ಲೈ ಮಾಡ್ತಾರೆ. ಏನು ರಿಪ್ಲೈ ಮಾಡ್ತಾರೆ ಅಂದರೆ, ನಾನು ಅವಳನ್ನ ಕೇಳಿದೆ, ಬಟ್ ಅವಳನ್ನ ಕೇಳಿದಾಗ ಇಲ್ಲ, ನಾನು ನನಗೆ ಸ್ವಲ್ಪ ಸ್ಪೇಸ್ ಬೇಕು ಅಂತ ಹೇಳಿದ್ಲು ಅವಳು. ನಂತರ ನಾನು ಸಾಲ್ವ್ ಮಾಡ್ಕೋತೀನಿ ಅಂತ ಹೇಳಿದ್ಲು. ಸೊ ಹಾಗಾಗಿ ನಾನು ಹೋಗಿಲ್ಲ. ಒಂದು ವೇಳೆ ಅವ್ರ ಅವಳೇನಾದರೂ ಮಾತಾಡ್ತಾ ಇದ್ದಾಗ ನಾನು ಮಿಡಲಲ್ಲಿ ಹೋಗಿ ಮಾತಾಡಿದಾಗ ನಾನು ನಿನ್ನ ಹೆಲ್ಪ್ ಕೇಳಿದ್ನ ಅಂತ ಹೇಳಿದ್ರೆ ನನಗೆ ಶೇಪ್ ಔಟ್ ಆಗುತ್ತೆ ಅಂತ ಹೇಳಿದ್ರು. ನಿಜ ಅನಿಸುತ್ತೆ ನನಗೆ. ಯಾಕೆ ಅಂತಂದರೆ ಅವರು ರಿಕ್ಷ ರಕ್ಷಿತಾ ಅವಳು ರಕ್ಷಿತಾ ಏನಿದ್ದಾಳಲ್ವ, ಅವಳು ಅವಳ ಪರವಾಗಿ ಅವಳೇ ಮಾತಾಡಿಕೊಂಡು ಅದನ್ನು ಸಾಲ್ವ್ ಮಾಡ್ಕೊತಾ ಇರುವಾಗ ಮಧ್ಯದಲ್ಲಿ ಹೋಗಿ ಯಾರೋ ಮಾತಾಡಿದಾಗ ಇವಳೇ ಏನೋ ಹೇಳಬೇಕು ಅಂತ ಇಲ್ಲ. kavya ಮಾತಾಡಿದಾಗ ಹೇಗೆ ಜಾನ್ವಿ ಅವರು ನಿನ್ನ ಮಧ್ಯೆ ಬರಬೇಡ ಅಂತ ಹೇಳಿದ್ರು, ಹಾಗೆ ಇವರೇನಾದರೂ ಒಂದು ವೇಳೆ ಅವ್ರಿಗೆ ಹೇಳಿದಿದ್ರೆ ಅವ್ರಿಗೆ ತುಂಬ ಹೋಗಿದ್ದಕ್ಕೂ ಒಂಥರ ಶೇಪ್ ಔಟ್ ಆಗ್ತಿತ್ತು. ಸೊ ಅದನ್ನೇ ಅವರಲ್ಲಿ ಎಕ್ಸ್ಪ್ರೆಸ್ ಮಾಡಿದ್ರು. ನಂತರ ಮಧ್ಯದಲ್ಲಿ ಅವರು ಅಶ್ವಿನಿ ಅವರು ಇಂಟ್ರಪ್ಟ್ ಮಾಡಿಬಿಟ್ಟು ನೀವು ಕನ್ನಡದಲ್ಲಿ ಮಾತಾಡಬೇಕು ಅಂತ ಹೇಳ್ತಾರೆ. ನನಗೊಂದು ಏನು ಅನಿಸುತ್ತೆ ಅಂತಂದರೆ, ಇವರೇ ನೆಟ್ಟಿಗೆ ಕನ್ನಡದಲ್ಲಿ ಮಾತಾಡಲ್ಲ, ಅಥವಾ ಇವರು ಜಾಸ್ತಿ ಕನ್ನಡದಲ್ಲಿ ಮಾತಾಡಲ್ಲ. ಆ್ಯಕ್ಚುಲಿ ನೀವು ಹೇಳಬೇಕು ಅಂತಂದರೆ ಅವರು ತುಂಬ ಚೆನ್ನಾಗಿ ಕನ್ನಡದಲ್ಲಿ ಮಾತಾಡ್ತಾಯಿದ್ರು. ಯಾವಾಗ ಅಭಿ ಅವರು ಮಿಡಲಲ್ಲೇ ಇಂಟರಪ್ಟ್ ಮಾಡಿಬಿಟ್ಟು ಹೇಳಿದ್ರು, ಅದಕ್ಕೆ ಅವ್ರು ರಿಯಾಕ್ಟ್ ಮಾಡ್ತಾಯಿದ್ರು. ಸೊ ಇವರು ಮಧ್ಯದಲ್ಲಿ ಮಾತಾಡಿ ನೀವು ಕನ್ನಡದಲ್ಲಿ ಮಾತಾಡಬೇಕು ಹಾಗೆ ಹೀಗೆ ಅಂತ ಹೇಳಿದಾಗ ಅವ್ರು ಹೇಳೋದು ನೀವು ಹೇಳಿದ್ರೆ ನಾನು ಕೇಳಲ್ಲ, ನಾನು Biggboss ಹೇಳಿದ್ರೆ ಕೇಳ್ತೀನಿ ಅಂತ. ಸೊ ಅಷ್ಟಕ್ಕೆ ನಿಂತಿದ್ದಿದ್ರೆ ಸಾಕಾಗ್ತಿತ್ತು. ಇವರು ಅಷ್ಟು ಮಾಡಿಲ್ಲ, ನಿಲ್ಲಿಸಿಲ್ಲ. ಇವರಿನ್ನ ನೀವು ನಮ್ಗೆ ಹೇಳ್ತೀರ ನಾವ್ಯಾಕೆ ನಿಮ್ಗೆ ಹೇಳಬಾರ್ದು ಹಾಗೆ ಹೀಗೆ ಅಂತ ಅಂತ ಹೇಳಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಒಂದು ವೇಳೆ ಅವ್ರೇನಾದರೂ ತಪ್ಪು ಮಾಡಿದ್ರೆ ಅದಕ್ಕೆ Biggboss ಹೇಳ್ತಾರೆ, ಇವರೇ ಇಂಗ್ಲೀಷನ್ನು ಬೇಕಾದಷ್ಟು ಸಾರಿ ಯೂಸ್ ಮಾಡಿ ಬೇರೆಯವ್ರಿಗೆ ನೀವು ಯೂಸ್ ಮಾಡಬಾರ್ದು ಅಂತ ಹೇಗೆ ಹೇಳಿದ್ರೆ ಹೇಗಾಗುತ್ತೆ? ನಾರ್ಮಲಾಗಿ ಕೆಲವೊಂದು ವರ್ಡ್ಸ್ಗಳನ್ನು ಇಂಗ್ಲೀಷಲ್ಲಿ ಎಲ್ಲರೂ ಯೂಸ್ ಮಾಡ್ತಾರೆ. ಸೊ ಹಾಗೆ ಅವರು ಕೆಲವೊಂದು ವರ್ಡ್ಸ್ಗಳನ್ನು ಯೂಸ್ ಮಾಡಿದ್ದಾರೆ, ಅವರಿಗಿಂತ ಜಾಸ್ತಿನೇ ಇವರು ಯೂಸ್ ಮಾಡ್ತಾರೆ. ಬಟ್ ಇವರು ಅವ್ರಿಗೆ ಹೇಳ್ತಾ ಇದ್ದಾರೆ. What a joke. ಜಗಳ ಮಾಡುವಾಗ ಬೇರೆ ಯಾರಿಗಾದ್ರೂ ಬೈಯೋವಾಗ ಇವರಿಗೆ ಸರಾಸರಿಯಾಗಿ ಬರೀ ಇಂಗ್ಲೀಷೇ ಬರುತ್ತೆ. ಇವಾಗ ಅವರೇನೋ ಮಾತಾಡಿದ್ರು ಅಂತ ಅಂದ್ಬಿಟ್ಟು ಅದಕ್ಕೆ ಇವರಿಗೆ ಅವರು ನೀರು ಹಾಕಿದ್ರು ಅನ್ನೋ ಒಂದು ಈಗೋ ಕ್ಲ್ಯಾಶ್ ಆಗಿ ಇವರು ಅದ್ರ ಅದಕ್ಕೋಸ್ಕರ ಇವರಿಲ್ಲಿ ಕನ್ನಡ ಕನ್ನಡ ಅಂತ ಅಂದ್ಬಿಟ್ಟು ಮಾತಾಡೋಕೆ ಸ್ಟಾರ್ಟ್ ಮಾಡಿದ್ರು. ಸೊ ಅದನ್ನು ಎಲ್ಲರಿಗೂ ಅರ್ಥ ಆಗುತ್ತೆ. ಇವರು ಸುಮ್ಮನೆ ಇವರು ಮ್ಯಾನಿಪುಲೇಟ್ ಜಾಸ್ತಿ ಮಾಡೋದ್ರಿಂದ ತಾವೇನೋ ಹೇಳಿದ್ರೆ ಏನೇನೋ ಕೇಳ್ಬಿಡ್ತಾರೆ ಅಂತ ಅನ್ಕೊಂತಾರೆ. ಬಟ್ ಜನರು ನೋಡ್ತಿರ್ತಾರಲ್ಲ, ಜನರಿಗೆ ಅದು ಅರ್ಥ ಆಗುತ್ತೆ. ಇಲ್ಲಿ ಏಕವಚನ ಅಂತ ಏನು ಬಂತಲ್ವ, ಸೊ ಅದರಲ್ಲಿ ನನಗೆ ನಿಜವಾಗ್ಲೂ ರಘು ಅವ್ರದ್ದೇ ಮಿಸ್ಟೇಕ್ ಅಂತ ಅನಿಸುತ್ತೆ. ಯಾಕೆಂತಂದರೆ ಅವರು ಆ ಕಡೆಯಿಂದ ಏನು ರೆಸ್ಪೆಕ್ಟ್ ಬರ್ತಾ ಇರುತ್ತೋ ನಾವು ರೆಸ್ಪೆಕ್ಟ್ ಕೊಡಬೇಕಾಗುತ್ತೆ. ಅವ್ರೇನೋ ಒಂದು ಮಿಸ್ಟೇಕ್ ಮಾಡಿದ್ದಾರೆ ಅಂದ ತಕ್ಷಣ ಅವ್ರು ಮಾಡಿರೋದೆಲ್ಲ ರಾಂಗ್ ಅಂತ ನಾವು ಹೇಳೋಕ್ಕಾಗಲ್ಲ. ಅವರು ನೀಟಾಗಿ ಮಾತಾಡ್ಸ್ತಿದ್ದಾರೆ ಅಂದಾಗ ನಾವು ನಾರ್ಮಲಾಗಿ ನೀಟಾಗಿ ಮಾತಾಡ್ಸ್ಬೇಕಾಗುತ್ತೆ. ಸೊ ಅವರು ಹೋಗು ಬಾ, ನಾನು ಹಾಗೆ ಹೇಳ್ತೀನಿ ಅಂತ ಹೇಳಿದ ನಂಗೆ ಅದು ಯಾಕೋ ಅಷ್ಟು ಇಷ್ಟ ಆಗಿಲ್ಲ. ಸೊ ಅದೊಂದು ಅವ್ರು ಇವರು ಮಿಸ್ಟೇಕ್ ಮಾಡಿದ್ರು ಅಂತ ಅನ್ನಿಸ್ತು. ಆಮೇಲೆ ಎಲ್ಲರೂ ಬಂದು ಎಲ್ಲರೂ ಸೇರ್ಕೊಂಡು ಮಾತಾಡಿ ಮಾತಾಡಿ ದೊಡ್ಡ ಗಲಭೆ ಮಾಡಿದ್ರು. ಸೊ ಒಬ್ಬೊಬ್ಬರೇ ಮಾತಾಡೋದಕ್ಕಂತೂ ಬರೋದಿಲ್ಲ. ಮಿಡಲಲ್ಲಿ ಅವ್ರು ಜಾನು ಬಂದ್ಬಿಟ್ಟು ನೀವು ಹೊರಗಡೆ, ನೀವು ಈ ಥರ ಎಲ್ಲ ಹೇಳೋದಾದ್ರೆ ಹೊರಗಡೆ ಹೋಗ್ಬೋದು ಹಾಗೆ ಹೇಗೆ ಅಂತ ಹೇಳ್ತಾರೆ. ಅವರು ಅವ್ರು ಏನು ಏಕವಚನದಲ್ಲಿ ಮಾತಾಡಿದ್ರು ಅದಕ್ಕೆ ಸ್ಟ್ಯಾಂಡ್ ತಗೊಳ್ಳೋದು ಒಳ್ಳೇದು. ಬಟ್ ತೀರಾ ಅತಿಯಾಗಿ ನೀವು ಹೊರಗಡೆ ಹೋಗ್ಬಿಡ್ಬೋದು ಅಂತ ಹೇಳೋದಕ್ಕೆ ಅವರನ್ನ ಏನು Biggboss ಕರ್ಸಿರೋದು, ಇವ್ರು ಕರ್ಸಿರೋದಲ್ಲ. ಸೊ ಮಾತಾಡ್ ಅವ್ರು ಹೇಗೆ ಮಾತಾಡುವಾಗ ನೋಡ್ಕೊಂಡು ಮಾತಾಡಬೇಕು, ಹಾಗೆ ಇವರು ಕೂಡ ಮಾತಾಡುವಾಗ ನೋಡ್ಕೊಂಡು ಮಾತಾಡಬೇಕಾಗುತ್ತೆ. ಸೊ ಏಕವಚನದಲ್ಲಿ ಮಾತಾಡಿದ್ದು ಫಸ್ಟ್ ಆಫ್ ಆಲ್ ಅವ್ರದ್ದೇ ತಪ್ಪು, ರಘು ಅವ್ರದ್ದು. ಸೊ ಅದನ್ನು ನೋಡ್ಕೊಂಡ್ರೆ ಒಳ್ಳೇದಾಗುತ್ತೆ. ಇಲ್ಲಾಂದರೆ ಅದಕ್ಕೆ ಮತ್ತೆ ಸುದೀಪ್ ಅವ್ರು ಬಂದಾಗ ಚೆನ್ನಾಗಿ ಕ್ಲಾಸ್ ತಗೊತಾರೆ. ಅದರಲ್ಲೂ ಗಿಲ್ಲಿ ಅವರ ರಿಯಾಕ್ಷನ್ ಅಂತೂ ಮಜವಾಗಿತ್ತು. ಉರ್ಸೋದಂದರೆ ಅಶ್ವಿನಿ ಅವ್ರನ್ನ ಅವರೇ ಕರೆಕ್ಟಾಗಿ ಉರ್ಸ್ತಾರೆ. ಸೊ ನೋಡೋದಕ್ಕೊಂಥರ ಮಜವಾಗಿರುತ್ತೆ. ಇವರೇ ನೂರೆಂಟು ಸತಿ ಏಕವಚನದಲ್ಲಿ ಮಾತಾಡ್ತಾರೆ, ಇವರೇ ನೂರೆಂಟು ಸತಿ ಇಂಗ್ಲೀಷಲ್ಲಿ ಮಾತಾಡ್ತಾರೆ, ಅದಕ್ಕೆಲ್ಲ ಏನು ಒಂದು ಪ್ರಾಬ್ಲಮ್ ಇಲ್ಲ. ಬೇರೆ ಯಾರಾದರೂ ಏನಾದರೂ ಮಾತಾಡಿದಾರೆ ಅಂದ ತಕ್ಷಣ ಇವರು ಫುಲ್ ಬ್ಲಾಸ್ಟ್ ಆಗ್ತಾರೆ. ಫಸ್ಟ್ ಆಫ್ ಆಲ್ ಇವರು ನನ್ಗನ್ಸಿರೋ ಪ್ರಕಾರ ಅವ್ರು ಅದಕ್ಕೆಲ್ಲ ಅಲ್ಲ ಅವ್ರ ರೀಸನ್ನು, ಅವ್ರನ್ನ ಕೂ ಕರೆದು ಕೂರಿಸ್ಬಿಟ್ಟು ನೀರು ಹಾಕ್ಸಿದ್ರಲ್ವ ಅಲ್ಲಿ. ಸೊ ಹಾಗಾಗಿ ಅವರಿಗೆ ಸ್ವಲ್ಪ ಈಗೋ ಕ್ಲಾಶ್ ಆಗಿದ್ರಿಂದ ಆ ವಿಷಯಕ್ಕೆ ಏನು ಮಾತಾಡೋಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಇದನ್ನು ತಗೊಂಡ್ಬಿಟ್ಟು ಕನ್ನಡ ಕನ್ನಡ ಅಂದ್ಬಿಟ್ಟು ಏನೋ ಮಾಡಿಬಿಡೋಣ ಅಂತ ಅಂದ್ಕೊಂಡ್ರು. ಬಟ್ ಅರ್ಧ ಜನ, ಅದು ಅರ್ಧ ಅಂದರೆ ಅರ್ಧಕ್ಕೆ ಮುಕ್ಕಾಲು ಜನ ಅವರಿಗೆ ಸಪೋರ್ಟ್ ಮಾಡ್ತಿದ್ದರಿಂದ ಬಾಯಿ ಮುಚ್ಕೊಂಡು ಇರ್ಬೇಕಾಯ್ತಲ್ಲ, ಏನು ಮಾಡೋಕ್ಕಾಗಿಲ್ಲ ಅವರಿಗೆ. ನೆಕ್ಸ್ಟ್ ಮತ್ತೆ ಗಿಲ್ಲಿ ಅವರು ಮಲ್ಲಮ್ಮ ಅವರು ಅವ್ರ ಮಧ್ಯದಲ್ಲಿ ಜಗಳ ಆಗಿತ್ತು. ಏನಂದರೆ ಅಶ್ವಿನಿ ಅವ್ರ ಹತ್ರ ಮಾತಾಡ್ತಿರ್ತಾರೆ. ಸಂಡೇ ಎಪಿಸೋಡಲ್ಲಿ ಪಟಾಕಿನ ಅವರು ಗಿಲ್ಲಿ ಅವರು ಏನು ಇವ್ರಿಗೆ ಕೊಟ್ಟಿರ್ತಾರೋ ಸೊ ಅದ್ರ ಬಗ್ಗೆ ಮಾತಾಡ್ತಿರ್ತಾರೆ. ಅವರು ತುಂಬ ಜೋರಿದ್ದಾರೆ, ಕೊಟ್ಬಿಟ್ರು ಹಾಗೆ ಹೇಗೆ ಅಂತ. ಸೊ ಇವ್ರೇನು ಮಾಡ್ತಾರೆ, ಧ್ರುವ ಅವರು ಅವರೇ ನೆಟ್ಟಗೆ ನೇರವಾಗಿ ಬಂದು ಮಾತಾಡದೆ ಮಲ್ಲಮ್ಮ ಅವ್ರಿಗೆ ಹಾಕೊಟ್ಬಿಡ್ತಾರೆ, ಹೋಗಿ ನೀವು ಯಾಕೆ ಇದಕ್ಕೆ ನನ್ಗೆ ಹೇಳಿಲ್ಲ, ಕೇಳಿ ಕೇಳಿ ಅಂತ. ಸೊ ಅಲ್ಲಿ ಮಲ್ಲಮ್ಮ ಅವ್ರಿಗೆ ಜಗಳ ಹತ್ಕೊಳುತ್ತೆ. ಫಸ್ಟ್ ಎಂತ ಅಂದ್ರೆ ಮಲ್ಲಮ್ಮ ಅವರು ಕೇಳ್ತಾ ಇದಾರೆ, ಬಟ್ ಅವ್ರು ಹೇಳೋದಕ್ಕೆ ಇವರು ಅವರಿಗೆ ಒಂದು ಅವಕಾಶನೇ ಮಾಡ್ಕೊಡ್ತಾ ಇಲ್ಲ. ಅವರು ಹೇಳೋದಕ್ಕೆ ಟ್ರೈ ಮಾಡ್ದಾಗ್ಲೂ ಹೇಳು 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 ಅಂತ ಅವ್ರು ಮಿಡ್ಲಲ್ಲಿ ಬಾಯಿ ಹಾಕ್ತಾ ಇದ್ರೆ ಹೆಂಗೆ ಹೇಳಕ್ಕಾಗತ್ತೆ ಅವರು. ಇನ್ನೊಂದೆಂತ ಅಂದ್ರೆ ಅಲ್ಲಿ ಗಿಲ್ಲಿ ಅವರು ತುಂಬ ಚೆನ್ನಾಗಿ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ಎಕ್ಸ್ಪ್ಲೇನ್ ಮಾಡ್ತೀನಿ ಅಂತ ಹೋಗೋದು ಹೇಳು ಹೇಳೋದ್ಬಿಟ್ಟು ನಾನು ಎಕ್ಸ್ಪ್ರೆಸ್ ಮಾಡ್ತೀನಿ ಎಕ್ಸ್ಪ್ರೆಸ್ ಮಾಡ್ತೀನಿ ಬಿಡು ಬಿಡು ಅಂತ ಹೇಳ್ತಾ ಇದ್ರು. ಸೊ ಅದೊಂಚೂರು ಜೋಕ್ ಆಗಿತ್ತು. ಮತ್ತೆಂತಂದ್ರೆ ಇವಾಗ ನನಗೇನು ಅನ್ನಿಸ್ತು ಅಂತಂದರೆ ಅದರಲ್ಲಿ ಧ್ರುವ ಅವ್ರನ್ನ ಯಾರು ಬೇಕಾದ್ರೂ ತುಂಬ ಚೆನ್ನಾಗಿ ಮ್ಯಾನಿಪುಲೇಟ್ ಮಾಡ್ಬೋದು. ಯಾರು ಏನು ಹೇಳ್ತಾರೆ ಅನ್ನೋದನ್ನ ಸ್ವಲ್ಪ ಆಚೆ ಈಚೆ ಏನೂ ಥಿಂಕ್ ಮಾಡದೆ ಬಂದ್ಬಿಟ್ಟು ಇಲ್ಲಿ ಹೇಳ್ತಾರೆ. ತುಂಬ ಈಸಿಯಾಗಿ ಅವ್ರನ್ನ ಮ್ಯಾನಿಪುಲೇಟ್ ಮಾಡ್ಬೋದು. ಸೊ ಇಷ್ಟೆಲ್ಲ ಈಸಿಯಾಗಿ ಬೇರೆಯವ್ರ ಕೈಗೆ ಸಿಗೋ ಹಾಗೆ ಇರಬಾರ್ದು, ಸ್ವಲ್ಪ ತಲೆ ಓಡಿಸ್ಬೇಕು, ಸ್ವಲ್ಪ ಬುದ್ಧಿ ಉಪಯೋಗಿಸ್ಬೇಕಾಗತ್ತೆ. ಇವ್ರೇನಿದಾರಲ್ವಾ ಅದು ಅದೇ ಡೌಟ್ನ ಅಲ್ಲಿ ಸುದೀಪ್ ಅವ್ರ ಮುಂದೆನೇ ಕೇಳಿದ್ರೆ ಅಲ್ಲೇ ಕ್ಲಿಯರ್ ಆಗಿ ಹೋಗ್ತಿತ್ತು. ಅಲ್ಲಿ ತನಕ ಸುಮ್ಮನೆ ಇದ್ದು ಇಲ್ಲಿ ಬಂದು ನಮ್ಮ ಅಶ್ವಿನಿ ಮ್ಯಾಮ್ ಹತ್ರ ಹೇಳಿದ್ರು, ಅವ್ರು ಕೇಳ್ಬೇಕಾ, ಅವರು ಅದಕ್ಕಿನ್ನ ಏನೇನೋ ಹೇಳ್ಬಿಟ್ಟು ಒಟ್ನಲ್ಲಿ ಇವರಿಗೆ ಇನ್ನೂ ಒಂಚೂರು ಉಪ್ಪು ಖಾರ ಎಲ್ಲ ಹಾಕ್ಬಿಟ್ಟು ಕಳಿಸಿದ್ರು. ಸೊ ಅವರು ಡೈರೆಕ್ಟಾಗಿ ಬಂದಿಲ್ಲ, ಅವರು ಮಲ್ಲಮ್ಮ ಅವ್ರನ್ನ ಕಳಿಸಿದ್ರು. ಸೊ ಹೀಗೆ ಆಯಿತು. ಬಟ್ ಅಲ್ಲಿ ಗಿಲ್ಲಿ ಅವರು ತುಂಬ ಚೆನ್ನಾಗಿ ತಲೆ ಓಡಿಸಿ ಅವ್ರಿಗೆ ಹೆಂಗೆ ಕೊಡಬೇಕೋ ಹಂಗೆ ಕೊಟ್ಟು ತುಂಬ ಚೆನ್ನಾಗಿ ಕಾಮಿಡಿಯಾಗಿ ಅದನ್ನು ಮುಗಿಸ್ಬಿಟ್ರು. ಅಲ್ಲಿನೂ ಅವ್ರು ಬಿಟ್ಟಿಲ್ಲ, ಮತ್ತೆ ನೆಕ್ಸ್ಟು ಇನ್ನೂ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ಅದನ್ನೇ ಮುಂದುವರ್ಸ್ಕೊತಾ ಇದ್ರು ಧ್ರುವ ಅವರು. ನಿಮ್ಗೆ ಇನ್ನೇನು ಅನಿಸ್ತು ಅಂದರೆ ರಘು ಅವರು ತುಂಬ ಸ್ವಲ್ಪ ಸೈಲೆಂಟ್ ಆಗಿದ್ದಾರೆ ಅಂತ ಅನ್ನಿಸ್ತು. ಬರ್ತಾನೆ ಸ್ವಲ್ಪ ಗರ್ಜನೆ ಮಾಡ್ಕೊಂಡು ಬಂದರು, ಬಟ್ ಯಾಕೋ ಸ್ವಲ್ಪ ಸೈಲೆಂಟಾಗಿ ಅಥವಾ ಮನೆ ನೆನಪೇನಾರು ಆಗ್ತಿರ್ಬೋದೇನೋ ಅವರಿಗೆ ಅಂತ ಅನಿಸ್ತು ನನಗೆ. ಸ್ವಲ್ಪ ಒಂದು ಕಡೆ ಸುಮ್ಮನೆ ಸೈಲೆಂಟಾಗಿ ಕೂತಿದ್ರು. ಅಲ್ಲಿ ಜಾನು ಅವರು ಅವ್ರನ್ನ ಸ್ವಲ್ಪ ರೇಗ್ಸೋ ಹಾಗೆ ರೈಮಿಂಗ್ಸ್ ಎಲ್ಲ ಹೇಳ್ತಿದ್ರು, ಏನು ಸ್ವಲ್ಪ ನಗಾಡ್ಕೊಂಡು ಅದಕ್ಕೆ ರಿಯಾಕ್ಟ್ ಮಾಡಿಕೊಂಡು ಸುಮ್ಮನೆ ಒಂದು ಕಡೆ ಕೂತಿದ್ರು ಅಂತ ಅನ್ನಿಸ್ತು. ಸೊ ಗಿಲ್ಲಿ ಅವರಂತೂ ಬಿಡಿ, ಮೊನ್ನೆ ಹೇಳಿದ್ದೇ ರೈಮಿಂಗ್ಸ್ನ ಅವ್ರಿಗೆ ಅಲ್ಲಿ ಹೇಳಿ ಮತ್ತೆ ಇನ್ನೊಂದ್ಸತಿ ಉರಿಸ್ತಾ ಇದ್ರು. ಸೊ ನೆಕ್ಸ್ಟು ಇನ್ನೊಂದು ವೈಲ್ಡ್ ಕಾರ್ಡ್ ಎಂಟ್ರಿ ಆಗುತ್ತೆ, ರಿಷಾ ಗೌಡ ಅವ್ರದ್ದು ಎಂಟ್ರಿ ಆಗುತ್ತೆ. ಅವರಿಗೆ Biggboss ಒಂದು ಚಟುವಟಿಕೆ ಕೊಡ್ತಾರೆ. ಏನಂತಂದರೆ Biggboss ಅವರು ಕೆಲವೊಂದು ಸ್ಟೇಟ್ಮೆಂಟ್ನ ಕೊಡ್ತಾರೆ, ಅದಕ್ಕೆ ಸೂಟ್ ಆಗುವಂಥ ವ್ಯಕ್ತಿಗಳು ಯಾರು ಅನ್ನೋದನ್ನು ಚೂಸ್ ಮಾಡಿ ಹೇಳಬೇಕಾಗತ್ತೆ. ಸೊ ಫಸ್ಟ್ ಸ್ಟೇಟ್ಮೆಂಟ್ ಏನಿತ್ತು ಅಂತ ನೋಡೋಣ ಬನ್ನಿ. ಮೊದಲನೇ ಪ್ರಶ್ನೆ, ಯಾವ ಸದಸ್ಯರ ಸಮಯ ಮುಗಿದಿದೆ ಅನ್ನುವಂಥದ್ದು. ಸೊ ಅದಕ್ಕೆ ಅವರು ಧ್ರುವಂತ್ ಅವ್ರನ್ನ ಸೆಲೆಕ್ಟ್ ಮಾಡ್ತಾರೆ. ಅದಕ್ಕೆ ಏನು ರೀಸನ್ ಕೊಡ್ತಾರೆ ಅಂತಂದರೆ, ಅವರಿಗೆ ತು ಆಲ್ರೆಡಿ ತುಂಬ ಅವಕಾಶ ಸಿಕ್ಕಿದೆ, ಬಟ್ ಅದನ್ನು ಅವ್ರು ಯೂಸ್ ಮಾಡ್ಕೊಂಡಿಲ್ಲ, ಮುಖವಾಡ ಹಾಕೊಂಡಿದ್ದಾರೆ, ನಾನು ತುಂಬ ಒಳ್ಳೆಯವನು ಅನ್ನೋ ಥರ ಪೋಟ್ರೆ ಮಾಡ್ತಿದ್ದಾರೆ ಅಂತ ಅಂದ್ಬಿಟ್ಟು ಹೇಳ್ತಾರೆ.
ಹಂಡ್ರೆಡ್ ಡೇಸ್ ಅವ್ರು ಇದ್ದರೂ ಸಹಿತ ಅವ್ರು ಹೀಗೆ ಇರ್ತಾರೆ, ಅವ್ರು ಚೇಂಜ್ ಆಗಲ್ಲ ಅನ್ನೋ ಥರ ಒಂದು ರೀಸನ್ ಕೊಡ್ತಾರೆ. ಅವ್ರು ಫೇಕ್ ಇದ್ದಾರೆ ಅಂತ ಹೇಳ್ತಾರೆ. ಸೊ ನೆಕ್ಸ್ಟ್ ಕ್ವಶನ್ ಏನಂದರೆ, ಮನೆಯಲ್ಲಿ ಯಾರ ಕಪಟ ಮುಖವನ್ನು ಬಹಿರಂಗಗೊಳಿಸಲು ಇಷ್ಟಪಡುತ್ತೀರಿ ಅಂತ ಅವ್ರ ಪ್ರಶ್ನೆ. ಅವ್ರು ಅದಕ್ಕೆ ಸ್ಪಂದನ ಅವ್ರನ್ನ ಚೂಸ್ ಮಾಡ್ತಾರೆ. ಏನು ಕಾರಣ ಕೊಡ್ತಾರೆ ಅಂದರೆ, ಸ್ಪಂದನ ಅವರು ಸೀರಿಯಲಲ್ಲಿ ಏನು ಆ್ಯಕ್ಟ್ ಮಾಡಿದ್ರು ಅದೇ ಥರನೇ ಇದ್ದಾರೆ ಮನೆಯಲ್ಲಿ, ಅವರು ಮುಖವಾಡ ಹಾಕೊಂಡಿದ್ದಾರೆ, ಅವ್ರು ಆ ಥರ ಇಲ್ಲ. ಸೊ ಅವರು ಮುಖವಾಡ ಕಳ್ಚಾಡಿದ್ರೆ ಇನ್ನೂ ಚೆನ್ನಾಗಿ ಆಡ್ತಾರೆ ಅನ್ನೋ ರೀಸನ್ ಕೊಡ್ತಾರೆ. ಪ್ರಶ್ನೆ ಏನು ಅಂತಂದರೆ, ಅವರ ಒಂದು ಟಾರ್ಗೆಟ್ ಅಥವಾ ಹಿಟ್ ಲಿಸ್ಟಲ್ಲಿ ಇರೋವಂಥವ್ರು ಯಾರು ಅಂತ ಕೇಳ್ತಾರೆ. ಸೊ ಅದಕ್ಕೆ ಅವರು ಕಾಕ್ರೋಚ್ ಅವ್ರನ್ನ ಸೆಲೆಕ್ಟ್ ಮಾಡ್ತಾರೆ. ನಾನು ಕಾಕ್ರೋಚ್ ಅವ್ರನ್ನ ತುಂಬ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅಂತ ಅಂದ್ಕೊಂಡಿದ್ದೆ, ಬಟ್ ಅವ್ರು ಆ ಥರ ಇಲ್ಲ. ಹೊರಗಡೆ ಏನು ಸ್ವಲ್ಪ ಬಿಲ್ಡಪ್ ಕೊಟ್ಕೊಂಡು ಬಂದಿದ್ರು ಅದಕ್ಕೆ ಅವರು ಸೂಟ್ ಆಗೋ ಥರ ಏನು ಮಾಡ್ತಾ ಇಲ್ಲ. ಅವ್ರನ್ನ ಉತ್ತರ ಕುಮಾರ ಅಂತ ಕರಿಬಹುದು ಅಂತ ಹೇಳಿ ರೀಸನ್ ಕೊಡ್ತಾ ಇದ್ದಾರೆ. ಪ್ರಶ್ನೆ ಏನು ಅಂದರೆ, ಹೇಳಿದ್ದಕ್ಕೂ ಆಗಿದ್ದಕ್ಕೂ ಅವ್ರು ನಡ್ಕೊಳ್ತಿರೋದಕ್ಕೂ ಒಂದಕ್ಕೊಂದು ಸಂಬಂಧನೇ ಇಲ್ಲ ಅಂದರೆ ಅದು ಯಾರು ಅಂತ ಕೇಳ್ತಾರೆ. ಸೊ ಅವರು ಅಶ್ವಿನಿಯವ್ರನ್ನ ಚೂಸ್ ಮಾಡ್ತಾರೆ. ಅವ್ರು ಏನು ರೀಸನ್ ಕೊಡ್ತಾರೆ ಅಂತಂದರೆ, ಅವರು ಹೇಳೋದು ಒಂದು ಮಾಡೋದು ಒಂದು, ಬೇರೆಯವರಿಗೆಲ್ಲ ಹಂಗೆ ಮಾಡಿ ಹಿಂಗೆ ಮಾಡಿ ಅಂತ ಹೇಳ್ತಾರೆ, ಬಟ್ ಅವ್ರು ಅದನ್ನೇ ಅವರೇ ಫಾಲೋ ಮಾಡಲ್ಲ. ಆನೆ ನಡೆದಿದ್ದ ದಾರಿ ಯಾವಾಗಲೂ ಸರಿ ಇರಲ್ಲ ಅಂತ ತೋರಿಸ್ತೀನಿ ಅಂತ ಹೇಳ್ತಾರೆ. ಬಟ್ ಇಲ್ಲೊಂದೇನು ಅಂತಂದರೆ, ಅವರು ಆನೆ ಅಂತ ಇವರೇ ಒಂದು ಒಪ್ಕೊಂಡು ಬಂದಿರೋ ಹಾಗಿದೆ. ಸೊ ಅವ್ರೀಗ ಆನೆ ಅಂತ ಇವರೇ ಹೇಳ್ತಿದ್ದಾರೆ. ನೆಕ್ಸ್ಟ್ ಕ್ವಶನ್ ಏನು ಅಂದರೆ, ಯಾವ ಸ್ಪರ್ಧೆಯ ತಂತ್ರವನ್ನು ನೀವು ಭಗ್ನಗೊಳಿಸಲು ಪ್ರಯತ್ನಿಸುತ್ತೀರಿ ಅಂತ. ಅವರು ಅದಕ್ಕೆ ಜಾನು ಅವ್ರನ್ನ ಸೆಲೆಕ್ಟ್ ಮಾಡ್ತಾರೆ. ಅವ್ರೇನು ರೀಸನ್ ಕೊಡ್ತಾರೆ ಅಂತಂದರೆ, ಜೊತೆಗೆ ಇದ್ದು ಆಟ ಆಡ್ತೀನಿ ಅಂತಂದ್ರೆ ಆಗಲ್ಲ, ಇಂಡಿವಿಜುವಲ್ ಆಟ ಆಡಬೇಕಾಗುತ್ತೆ. ಸೊ ಅವ್ರು ಅಲ್ಲದೆ ಇರೋದನ್ನು ತೋರ್ಸೋಕೆ ಹೋದರೆ ಅದು ಆಗಲ್ಲ. ಸೊ ಒಟ್ಟಿನಲ್ಲಿ ಅವ್ರು ಇಂಡಿವಿಜುವಲ್ ಆಗಿ ಆಡಬೇಕು ಅಂತ ಅವರು ಹೇಳ್ತಾ ಇದ್ದಾರೆ. ನಂತರ ಅವ್ರ ಎಂಟ್ರಿ, ಗಿಲ್ಲಿ ಅವರಂತೂ ತುಂಬ ಹೈಪರ್ ಆ್ಯಕ್ಟಿವ್ ಆಗಿದ್ದರು. ಸ್ವಲ್ಪ ಜಾಸ್ತಿನೇ ಅವ್ರ ಜೊತೆಗೆ ಮಿಂಗಲ್ ಆಗಿ ಸ್ವಲ್ಪ ಜಾಸ್ತಿನೇ ಅವ್ರ ಜೊತೆ ಓಡಾಡ್ಕೊಂಡಿದ್ರು. ಸೊ ಅವರು kavya ಅವ್ರಿಗೆ ಉರ್ಸೋಕ್ಕೆ ಹೋಗಿದ್ರು. ಸೊ ನೆಕ್ಸ್ಟು ಎಲ್ಲರೂ ಸೇರಿ kavya ಅವರಿಂದ ಗಿಲ್ಲಿಗೆ ರಾಖಿ ಕಟ್ಟಿಸ್ತಾರೆ. ಅವರು ಬಿಡಿ ಬಿಡಿ ಅಂತ ಎಲ್ಲ ಹೇಳ್ತಾ ಇರ್ತಾರೆ. ಬಟ್ ಅವರು ಇವ್ರು ಮಾಡಿದ್ದಕ್ಕೆ ಅವರು ಕಟ್ಟೋದು ಅನಿಸುತ್ತೆ. ಸ್ವಲ್ಪ ಅವರಿಗೆ ಹರ್ಟ್ ಆಯಿತು ಅನಿಸುತ್ತೆ. ಯಾಕಂತಂದರೆ ಇವ್ರು ಇಷ್ಟು ದಿನ ಅವ್ರ ಜೊತೆಗಿದ್ಬಿಟ್ಟು ಸಡನ್ನಾಗಿ ಯಾರೋ ಒಬ್ರು ಬಂದ ತಕ್ಷಣ ಅವ್ರ ಜೊತೆಗೆ ಹೋಗೋದು ಒಂಥರ ಅವ್ರ ಕಣ್ಣಲ್ಲೇ ಪೇನ್ ಕಾಣಿಸ್ದಂಗಿತ್ತು. ಯಾಕಂತಂದರೆ ಅವರು ಅವ್ರ ಜೊತೆಗೆ ಇದ್ದಾಗಲೇ ಮಧ್ಯದಲ್ಲೆಲ್ಲ ಎದ್ದು ಹೋಗ್ತಾಯಿದ್ರು. ಸೊ ಇವರು ಸ್ವಲ್ಪ ಗಿಲ್ಲಿ ಅವ್ರು ಯಾಕೋ ಸ್ವಲ್ಪ ಜಾಸ್ತಿನೇ ಓವರಾಗಿ ಮಾಡಿದ್ರು ಅಂತ ಅನ್ನಿಸ್ತು ನನಗೂ. ಮತ್ತು ಇನ್ನೇನಂತಂದರೆ, ಅವರು ವೈಲ್ಡ್ ಕಾರ್ಡ್ ಎಂಟ್ರಿ ಅವ್ರು ಏನಿದ್ದಾರಲ್ಲ ರಿಷಾ ಗೌಡ ಅವರಂತೂ ತುಂಬ ಹೈಪರ್ ಆ್ಯಕ್ಟಿವ್ ಆಗಿದ್ದಾರೆ ಮತ್ತು ಸ್ವಲ್ಪ ಜಾಸ್ತಿನೇ ಎಲ್ಲರ ಜೊತೆ ಬೆರೀತಾರೆ ಅಂತ ಅನಿಸುತ್ತೆ. ಸಮ್ಟೈಮ್ಸ್ ಏನಾಗುತ್ತೆ ಅಂತಂದರೆ, ಕೆಲವೊಬ್ರಿಗೆ ಅದಕ್ಕೆ ಕೆಲವೊಬ್ರಿಗೆ ಅದು ಇಷ್ಟ ಆದರೆ ಇನ್ನು ಕೆಲವೊಬ್ರಿಗೆ ಅದು ಇಷ್ಟ ಆಗಲ್ಲ. ಸೊ ಎಷ್ಟು ಬೇಕೋ ಅಷ್ಟಲ್ಲಿದ್ದರೆ ತುಂಬ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಬಟ್ ಸ್ಟಾರ್ಟಿಂಗಲ್ಲಿ ಆಗಿರೋದ್ರಿಂದ ಇಷ್ಟೊಂದು ಹೋ ಇಷ್ಟೊಂದು ಆ್ಯಕ್ಟಿವ್ ಆಗಿರ್ತಾರೆ, ಇನ್ನು ಹೋಗ್ತಾ ಹೋಗ್ತಾ ಹೇಗಿರ್ತಾರೆ ಅಥವಾ ಅವ್ರು ಚೇಂಜ್ ಆಗ್ತಾರೆ ಏನು ಅಂತ ಮುಂದೆ ಹೋಗ್ತಾ ಹೋಗ್ತಾ ನೋಡಿದ್ರೆ ಗೊತ್ತಾಗುತ್ತೆ. ಸೊ ನೆಕ್ಸ್ಟು ಮಾ ಥರ್ಡ್ ವೈಲ್ಡ್ ಕಾರ್ಡ್ ಎಂಟ್ರಿ ಸೂರಜ್ ಅವರ ಎಂಟ್ರಿ ನನಗೆ ಏನು ಅನ್ನಿಸ್ತು ಅಂದರೆ, Biggboss ಅವರು ಅವ್ರನ್ನ Biggboss ಮನೆ ಒಳಗೆ ಬಿಟ್ಕೊಂಡಿದ್ದಾರೆ, ಇಲ್ಲಾಂದರೆ ಯಾವುದಾದ್ರೂ ಟ್ರಿಪ್ಪಿಗೆ ಕರ್ಕೊಂಡು ಹೋಗಿದ್ದಾರೆ ಅಂತ ಅನ್ಸೋ ಥರ ಅನ್ಸ್ ಅನ್ನೋ ಥರ ಫೀಲ್ ಆಯಿತು. ಎಲ್ಲರೂ ಫುಲ್ಲು ಗರ್ಲ್ಸ್ ಅಂತೂ ಫುಲ್ ಎಲ್ಲರೂ ನೋಡಿಕೊಂಡು ವಾವ್ ಅನ್ನೋ ಥರ ರಿಯಾಕ್ಷನ್ ಇತ್ತು ಅವ್ರದ್ದೆಲ್ಲ. ಮತ್ತು ರಾಶಿಕಾ ಅವ್ರು ಹೇಳಿದ್ದೇನೆಂದರೆ, ನಾವು ಅನ್ಕೊತಾ ಇದ್ವಿ ಯಾರಾದರೂ ಬಾಯ್ಸ್ ಬರಲಿ ಅಂತ ಅಂತ ಹೇಳ್ತಾಯಿದ್ರು ರಿಷಾ ಅವ್ರ ಹತ್ರ. ಸೊ ನಾನು ನೆಕ್ಸ್ಟ್ ಏನೇನಾಗುತ್ತೆ ಅಂತ ನೋಡಬೇಕು. ಸೊ ಸೂರಜ್ ಅವ್ರ ಎಂಟ್ರಿ ಆದಾಗ ಅವರಿಗೆ ಒಂದು ಚಟುವಟಿಕೆ ಕೊಡ್ತಾರೆ. Biggboss ಅವರು ಹೇಳುವಂಥ ಸ್ಟೇಟ್ಮೆಂಟ್ಗೆ ಯಾವ್ಯಾವ ವ್ಯಕ್ತಿಗಳಿಗೆ ಅದು ಸೂಟ್ ಆಗುತ್ತೆ ಅನಿಸುತ್ತೋ ಅವರಿಗೆ ರೋಸ್ ಅಂತ ಕೊಡೋದು. ಮೊದಲನೇದು ಏನಾಗಿರುತ್ತೆ ಅಂದರೆ, ಈ ಮನೇಲಿ ತುಂಬ ಮಹಿಳೆಯರಲ್ಲಿ ಯಾರೋ ತುಂಬ ಕ್ಯೂಟ್ ಕ್ಯೂಟ್ ಆಗಿದ್ದಾರೆ ಅಂತ ಹೇಳೋದಂತ. ಸೊ ಅಲ್ಲಿ ಅವರು ಬೇರೆಯವ್ರಿಗೆ ಯಾರಿಗಾದ್ರೂ ಕೊಡ್ತಿದ್ರು ಏನೋ, ಇವರು ಸ್ಟಾರ್ಟಿಂಗಲ್ಲೇ kavya ಕೊಡಬೇಡಿ ಪ್ಲೀಸ್ ಪ್ಲೀಸ್ ಅಂತ ಗಿಲ್ಲಿ ಅವರು ಅಲ್ಲೇ ಅವರಿಗೆ ನೈಸ್ ಮಾಡ್ತಾಯಿದ್ರು. ಸೊ ಅದಕ್ಕೆ ಅದಕ್ಕೆ ಹೆದರ್ಕೊಂಡು ಅಥವಾ ಅದು ಬೇಡ ಯಾಕೆ ಸುಮ್ಮನೆ ಅಂತ ಅಂದ್ಕೊಂಡು ಏನೋ ಅವ್ರು ಕೊಟ್ಟೆ ಕೊಡೋಕ್ಕೆ ಹೋಗಿಲ್ಲ. ಅವರು ರಾಶಿಕ್ ಅವರಿಗೆ ಕೊಟ್ಟರು. ನೀವು ಮನೆಯಲ್ಲಿರುವ ಯಾವ ಪುರುಷ ಸದಸ್ಯ ಮತ್ತು ಮಹಿಳಾ ಸದಸ್ಯರ ಜೊತೆ ಫ್ರೆಂಡ್ಶಿಪ್ ಮಾಡೋದಕ್ಕೆ ಇಷ್ಟಪಡ್ತೀರಾ ಅಂತ ಕೇಳ್ತಾರೆ. ಅದಕ್ಕೆ ಅವರು ಗಿಲ್ಲಿ ಅವ್ರ ಜೊತೆಗೆ ಮತ್ತು ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ಬಂದಿರುವಂಥ ರಿಷಾ ಗೌಡ್ರ ಅವ್ರ ಜೊತೆಗೆ ಫ್ರೆಂಡ್ಶಿಪ್ ಮಾಡ್ತೀನಿ ಅಂತ ಹೇಳ್ತಾರೆ. ನೆಕ್ಸ್ಟ್ ಕ್ವಶನ್ ಬಂದು, ಯಾವ ಲೇಡಿ ಮತ್ತು ಜೆಂಟ್ಸ್ ಕಂಟೆಸ್ಟೆಂಟ್ಸ್ದು ಆಟ ಇಷ್ಟ ಆಗಿಲ್ಲ ಅಂತ ಹೇಳಿ ಅಂತ ಹೇಳ್ತಾರೆ. ಮಾಳು ಮತ್ತು ಅಶ್ವಿನಿ ಹೆಸರು ತೊಗೊಳ್ತಾರೆ. ಯಾಕೆಂತಂದರೆ ಮಾಳವರು ಸ್ವಲ್ಪ ಜಾಸ್ತಿ ಮಾತಾಡಲ್ಲ, ಇನ್ನೂ ಸ್ವಲ್ಪ ಮಾತಾಡಬೇಕು ಅನ್ನೋ ರೀಸನ್ಸ್ನ ಕೊಡ್ತಾರೆ. ಮತ್ತು ಅಶ್ವಿನಿ ಅವ್ರದ್ದು ರೀಸೆಂಟಾಗಿ ಏನೇನೋ ಒಂದು ಕೆಲವೊಂದು ಚರ್ಚೆ ಆಯ್ತಲ್ವ, ಅದ್ರ ಬಗ್ಗೆ ಅಷ್ಟೊಂದು ಇಷ್ಟ ಆಗಿಲ್ಲ ಅನ್ನೋ ಥರ ಹೇಳ್ತಾರೆ. ನಂತರ ಎಲ್ಲರೂ ಅವ್ರನ್ನ ಚೆನ್ನಾಗಿ welcome ಮಾಡ್ಕೊತಾರೆ. ಮತ್ತು ಇನ್ನೊಂದು ವಿಷಯ ಏನಂತಂದರೆ, ಧ್ರುವಂತ್ ಅವರು ಸ್ವಲ್ಪ ಬೇಜಾರು ಮಾಡ್ಕೊಂಡಿರ್ತಾರೆ. ಯಾಕೆ ಅಂತಂದರೆ ಎಲ್ಲರೂ ಬಂದು ನನ್ನ ಹತ್ರ ನಿಮ್ಮದು ನೀವು ಫೇಕ್ ಆಗಿದ್ದೀರಾ ಅಥವಾ ತುಂಬ ಒಳ್ಳೆಯವರು ಒಳ್ಳೆಯವರು ಅಂತ ಪೋಟ್ರೆ ಮಾಡೋಕ್ಕೆ ಹೋಗ್ತಿದ್ದೀರಾ ಅಂತೆಲ್ಲ ಹೇಳ್ತಾರೆ ಬಂದುಬಿಟ್ಟು ಅಂತ ಅಂದ್ಕೊಂಡು ಬೇಜಾರು ಮಾಡ್ಕೊಂಡಿರ್ತಾರೆ. ಮತ್ತು ಅವ್ರು ಕೆಲವೊಂದು ಮಾತುಗಳನ್ನು ಹೇಳ್ತಾರೆ, ಏನಂತಂದರೆ ನಾನು ತುಂಬ ಕಷ್ಟಪಟ್ಟಿದ್ದೀನಿ, ಸೊ ನನಗೆ ಬಿಗ್ ಬಾಸಿಂದ ಪ್ರಾಬ್ಲಮ್ ಆಗ್ತಿದೆ ಅಂತ ಗೊತ್ತಾದರೆ ನನಗೆ ಬಿಗ್ ಬಾಸೇ ಬೇಡ ಅಂತೆಲ್ಲ ಹೇಳ್ತಾರೆ. ಬಟ್ ನನಗೆ ಇಲ್ಲಿ ಒಂದು ಏನು ಗೊತ್ತಾಗಿಲ್ಲ ಅಂತಂದರೆ, ಇವರಿಗೆ Biggboss ಏನು ಅಥವಾ ಅದು ಹೇಗೆ ವರ್ಕ್ ಆಗುತ್ತೆ ಅಂತ ಗೊತ್ತಿರುತ್ತೆ. ಸೊ ಅದು ಗೊತ್ತಿದ್ದು ಬರ್ತಾರಾ ಅಥವಾ ಗೊತ್ತಿಲ್ಲದೆ ಬರ್ತಾರಾ ಅಂತ ಗೊತ್ತಿಲ್ಲ. ನಾರ್ಮಲಾಗಿ Biggboss ಹೇಗೆ ವರ್ಕ್ ಆಗುತ್ತೆ, ಅದರಲ್ಲಿ ನಮ್ಮದು ಇವಾಗ ನಾರ್ಮಲ್ ಟಿ ಆರ್ ಪಿಗೆ ಅವ್ರು ಏನೇನು ಬೇಕೋ ಎಲ್ಲ ಮಾಡ್ತಾರಂತ ಇವ್ರಿಗೆ ಗೊತ್ತಿರುತ್ತೆ. ಇವ್ರು ಅದನ್ನೆಲ್ಲ ಗೊತ್ತಿದ್ದು ಬಂದಮೇಲೆ ಈ ಥರ ಹೇಳಬಾರ್ದು. ಒಂದು ವೇಳೆ ಆ ಥರ ಎಲ್ಲ ಇದ್ದವರು ನಿಜವಾಗ್ಲೂ ಬರಬಾರ್ದು, ಬರಕ್ಕೆ ಹೋಗಬಾರ್ದು. ಯಾಕೆಂತಂದರೆ ಇನ್ನು ಬೇರೆ ಯಾರಿಗಾದರೂ ಅವ್ರಿಗೊಂದು ಚಾನ್ಸ್ ಸಿಗ್ಬೋದು.
ಇವರು ಅದನ್ನೆಲ್ಲ ಬಿಟ್ಟು ಇಲ್ಲಿ ಬಂದುಬಿಟ್ಟು ಈ ಥರ ಹೇಳಿದ್ರೆ ಕಷ್ಟ ಆಗುತ್ತೆ, ಗೊತ್ತಾಗುತ್ತೆ ಅವರಿಗೆ. ಎಲ್ಲರೂ ಬಂದು ಬಂದು ಹೇಳಿ ಹೇಳಿ ಅವರಿಗೆ ಫ್ರಸ್ಟ್ರೇಷನ್ ಆಗ್ತಿದೆ. ಬಟ್ ಅವ್ರು ಹೇಳೋದನ್ನು ಫಸ್ಟ್ ಅರ್ಥ ಮಾಡ್ಕೋಬೇಕು. ಮತ್ತು ಸುದೀಪ್ ಸರ್ ಏನು ಹೇಳ್ತಾರೆ ಅನ್ನೋದು ಕರೆಕ್ಟಾಗಿ ಅರ್ಥ ಮಾಡ್ಕೊಂಡ್ರೆ ನೆಕ್ಸ್ಟ್ ಬಂದವರು ಅಥವಾ ನೆಕ್ಸ್ಟ್ ಅವ್ರಿಗೆ ಆ ಥರ ಫೀಲೇ ಆಗೋದಿಲ್ಲ. ಸುದೀಪ್ ಅವ್ರು ಆಲ್ರೆಡಿ ತ್ರೀ ವೀಕ್ಸಿಂದ ಅವ್ರಿಗೆ ಹೇಳ್ತಾನೆ ಇದ್ದಾರೆ ಏನು ಮಾಡಬೇಕು ಅವರು ಅಂತ. ಬಟ್ ಅವ್ರು ಅದನ್ನು ಅಳವಡಿಸ್ಕೊತಾ ಇಲ್ಲ. ಅದನ್ನು ಅವ್ರು ಅಳವಡಿಸ್ಕೊಂಡ್ರೆ ನಿಜವಾಗ್ಲೂ ಅವ್ರು ಆರಾಮಾಗಿ ಅವರು ಆರಾಮಾಗಿ ಇರಬಹುದು ಅಂತ ನನಗನ್ಸುತ್ತೆ. ಸೊ ನಿಮ್ಗೇನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಇವತ್ತಿಗಿಷ್ಟೇ.